ಡಿಸಿಸಿ ಬ್ಯಾಂಕ್ ಅಭ್ಯರ್ಥಿಯಾದ ಮಲ್ಲಣ್ಣ ಯಾದವಾಡ ಅವರಿಗೆ, ಮಲ್ಲಣ್ಣ ಯಾದವಾಡ ಅವರಿಗೆ.
ಸರ್, ಈಗ ನಾಮಪತ್ರ ಸಲ್ಲಿಕೆ ಮಾಡಿದಿರಿ, ಸೊ ನಿಮ್ಮದು ಯಾವ ಪ್ಯಾನಲ್?
ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ನಮ್ಮ ರಾಮದುರ್ಗ ತಾಲೂಕಿನ ವತಿಯಿಂದ ಈಗಾಗಲೇ ನಾವು ನಾಮಪತ್ರವನ್ನು ಸಲ್ಲಿಸಿದ್ದೀವಿ. ನಾವು ಯಾರ ಪೆನಲ್ನಲ್ಲಂತೂ ನಾನು ಹೇಳೋದಿಲ್ಲ. ವೈಯಕ್ತಿಕವಾಗಿ ನಾನು ಸುಧಾರಣೆಯನ್ನು ಮಾಡಬೇಕನ್ನುವಂಥ ಹಿತದೃಷ್ಟಿಯಿಂದ ನಾನು ಇವತ್ತಿನ ಅಭ್ಯರ್ಥಿಯಾಗಿದ್ದೀನಿ. ರಾಮದುರ್ಗ ತಾಲೂಕಿನಲ್ಲಿ ಕೇವಲ ಭಾಳ ಸೊಸೈಟಿ ಆಗದೇ ಇರತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ 4 ಬಾರಿ ನಮ್ಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಆರ್ಥಿಕ ಸುಧಾರಣೆ ಕಾಣಲಿಲ್ಲ ಅನ್ನುವಂಥ ಉದ್ದೇಶದಿಂದ ಮಹದೇವಪ್ಪನ ಯಾದವಾಡ ಅವರು ಭಾಳ ಮುತುವರ್ಜಿ ವಹಿಸಿ ಅಲ್ಲಿ ಒಂದು ಇದನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡಿದ್ರು. ಅದಕ್ಕೆ ಅದು ಕೈಗೂಡಲಿಲ್ಲ ಅನ್ನುವಂಥ ಉದ್ದೇಶ ಇಟ್ಕೊಂಡು ಕೇಸಿಂದ ಇವತ್ತಿನ ದಿವಸ ನಾನು ನಾಮಪತ್ರವನ್ನು ಸಲ್ಲಿಸಿದ್ದೀನಿ. ಅದಕ್ಕೆ ವೈಯಕ್ತಿಕವಾಗಿ ಇಲೆಕ್ಟ್ರಾನಿಕ್ ಮಾಧ್ಯಮ ಅವರದು ಮತ್ತು ಪ್ರಿಂಟ್ ಮೀಡಿಯಾದಾಗಿರ್ಬೋದು, ನಾನು ಇವತ್ತಿನ ದಿವಸ ಯಾರ ಅಭ್ಯರ್ಥಿ ಅಂತ ನಾನು ಹೇಳ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕಂದರೆ ವೈಯಕ್ತಿಕವಾಗಿ ಮತದಾರರ ಒಲವು ನನ್ನ ಮೇಲೆ ಇರೋದ್ರಿಂದ ನಾನು ಗೆದ್ದೇ ಗೆಲ್ತೀನಿ ಅನ್ನುವಂಥ ವಿಶ್ವಾಸದಿಂದ ನಾನು ನಾಮಪತ್ರವನ್ನು ಸಲ್ಲಿಸಿದ್ದೀನಿ. ಅದಕ್ಕೆ ಧನ್ಯವಾದ ಹೇಳಿಕೆ
ಸರ್, ಈಗ ನೀವು ಕೂಡ ಬಾಲಚಂದ್ರ ಜಾರಕಿಹೊಳಿ ಮತ್ತು ಅಣ್ಣಾಸಾಹೇಬ್ ಜೊಲ್ಲೆ ಅವರಿಗೆ ಭೇಟಿ ಆದ್ರಿ, ಮನವಿ ಮಾಡ್ಕೊಂಡ್ರಿ. ಸೊ ಯಾಕೆ ನಿಮ್ಗೆ ಅವಕಾಶ ಕೊಡ್ಲಿಲ್ವಾ ಅಥವಾ ಹೆಂಗೆ?
ಇಲ್ಲ, ಹಾಗೇನಿಲ್ಲ. ನಾವೆಲ್ಲ ಎಲ್ಲ ನಾಯಕರು ಭೇಟಿಯಾಗಿದ್ದೀವಿ, ಅವರಂತ ಇಲ್ಲ ಅನ್ನಲ್ಲ, ಎಲ್ಲ ನಾಯಕರು ಭೇಟಿಯಾಗಿದ್ದೀವಿ. ಅದು ಎಲ್ಲರೂ ವಿಶ್ವಾಸ ನನ್ನ ಮೇಲೆ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ವೈಯಕ್ತಿಕವಾಗಿ ನಾಳೆ ನಾಮಿನೇಷನ್ ಉಡ್ರಲ್ ದಿನದಂದು ನಾನು ಅಲ್ಲಿ ಮಟ್ಟ ವೇಟ್ ಮಾಡ್ತಾಯಿದ್ದೀನಿ. ಅವರ ಆಶೀರ್ವಾದ ಮತ್ತು ಎಲ್ಲರೂ ಅಂದರೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಹೇಳಿದಿಲ್ಲ. ಅದಕ್ಕೆ ದಯವಿಟ್ಟು ಇನ್ನೊಂದೇನಂದ್ರೆ ಆ ಪ್ರಶ್ನೆನ ಕೇಳಬೇಡ್ರಿ. ಯಾಕಂದ್ರೆ ನಾವು ವೈಯಕ್ತಿಕ ಹೇಳ್ಕೊಳ್ಳೋದೇನಂದ್ರೆ ಯಾವ ಯಾವ ನಾಯಕರಿಗೂ ಸಹಿತ ಬೇಸರವಾದ ವ್ಯಕ್ತಿ ನಾನಲ್ಲ. ಅದಕ್ಕೆ ದಯವಿಟ್ಟು ನನ್ನ ಮೇಲೆ ಎಲ್ಲರ ಆಶೀರ್ವಾದ ಇದೆ ಅಂತ ನಾನು ನಂಬ್ತಾ ಇದ್ದೀನಿ.
ರಮೇಶ್ ಕತ್ತಿ ಅವರು ಸರ್,
ಸರ್, ಎಲ್ಲರ ಆಶೀರ್ವಾದ ಅಂತ ಹೇಳಿನಲ್ಲ ನಾನೇ. ಯಾಕಂದ್ರೆ ನಾ ಇವತ್ತು ಹಾಗೆ ಸ್ಪಷ್ಟವಾಗಿ ಹೇಳಿನಿ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಹದೇವಪ್ಪನ ಯಾದವಾಡ ಅವರ ನೇತೃತ್ವದೊಳಗೆ ನಾವು ಎಲ್ಲಿರ್ತಕ್ಕಂಥ ಎಲ್ಲ ಚುನಾವಣೆ ಎದುರಿಸಿದ್ವಿ. ಅವ್ರ ಹೆಸರು ತರುವಂಥ ಕೆಲಸ ಮಾಡ್ತೀನಿ, ತಾಲೂಕು ಮತದಾರರ ಪ್ರೀತಿಯನ್ನು ಗಳಿಸುವಂಥ ಒಂದು ವ್ಯವಸ್ಥೆ ಮಾಡ್ತೀನಿ, ಗೆದ್ದೇ ಗೆಲ್ತಾನೋ ಅಂತ ವಿಶ್ವಾಸ.
ಪ್ರಚಾರಕ್ಕೆ ಯಾರು?
ಈಗ 4 ಬಾರಿ ಧವನ್ ಅವ್ರು ನೀವ ಗೆಲ್ಸಿದ್ರಿ ಸರ್, ನೀವ ಅವಕಾಶ ಕೊಟ್ಟಿದ್ರಿ. ಅವ್ರ ಜೊತೆ ಏನ್ ಕಮ್ಯುನಿಕೇಶನ್ ಅವ್ರು ಏನಂದ್ರು ಅಂತ ಈಗ ಅವರು, ಯಾಕಂದ್ರೆ ಅವರು ಈಗ ಬಾಲಚಂದ್ರ ಜಾರಕಿಹೊಳಿ ಪೆನಲ್ದಾಗ ಅವರು ಅದಾರೆ ಅಭ್ಯರ್ಥಿ.
ಸರ್, ಇನ್ನೊಬ್ಬರ ಬಗ್ಗೆ ನಾನು ಹೇಳಕ್ಕೆ ಹೋಗೋದಿಲ್ಲ. ವೈಯಕ್ತಿಕ ವಿಚಾರಗಳು ಅವರು ಬೇರೆ ಬೇರೆ ಇರ್ಬೋದು. ಆದರೆ ನನ್ನ ವೈಯಕ್ತಿಕ ವಿಚಾರ ಏನಂದ್ರೆ, ನಾನು ಈ ಸಲ ನಾಮಿನೇಷನ್ ಕೊಟ್ಟಿದ್ದೀನಿ. ಅದಕ್ಕೆ ದಯವಿಟ್ಟು ಏನಂದ್ರೆ ಕ್ಷೇತ್ರದ ಅಭಿವೃದ್ಧಿಗೋಸ್ಕರವಾಗಿ ಮಾದೇವಪ್ಪನ ಹೆಸರು ತರುವಂಥದ್ದು ಮತ್ತು ತಾಲೂಕಿನೆಲ್ಲ ಮತದಾರರ ಒಲವು ನನ್ನ ಮೇಲೆ ಇರೋದ್ರಿಂದ ನಾನು ಗೆದ್ದೇ ಗೆಲ್ತಾನೋ ಅಂತ ವಿಶ್ವಾಸ ಇದೆ. ದಯವಿಟ್ಟು ಪ್ಲೀಸ್.
ತಮ್ಮ ಪರವಾಗಿ ಎಷ್ಟು PKPS ಬೆಂಬಲ ಇದೆ?
ಸರ್, 19ನೇ ತಾರೀಕಿಗೆ ನಿರ್ಧಾರ ಆಗ್ತದೆ. 19ನೇ ತಾರೀಕು ಉತ್ತರ ಕೊಡ್ತೀನಿ.
ಗೆಲ್ತೀರಿ?
ಗೆದ್ದೇ ಗೆಲ್ತಾನೆ.
ಈಗ ಈ ಹಿಂದೆ 4 ಬಾರಿ ಯಾರು ಬಂದು ಗೆದ್ದು ಬಂದಿದ್ರಲ್ಲ, ಮಹಾದೇವಪ್ಪ ಅವರು ಯಾದವಾಡ ಅವರ ಆಶೀರ್ವಾದದಿಂದನೇ ಗೆದ್ದು ಬರ್ತಿದ್ರು. ಈ ಸರಿ ತಮ್ಮ ಮನೆಯಲ್ಲೇ ಒಬ್ರು ಸ್ಪರ್ಧೆ ಮಾಡುವಾಗ ಅದನ್ನ ಯಾಕೆ ಬಿಟ್ಟು ಕೊಡ್ಲಿಲ್ಲ ಅನ್ನುವಂಥ ಪ್ರಶ್ನೆ ರಾಮದುರ್ಗದ ಜನ ಮಾಡ್ತಾ ಇರುವಂತದ್ದು ಸರ್.
ಅಭ್ಯರ್ಥಿಗಳು ಈಗಾಗಲೇ ಸಾಕಷ್ಟು 2-3 ತಿಂಗಳಿಂದ ಕೇಳಿದಂಥ ಸಂದರ್ಭದೊಳಗೆ ನಾನೇ ನಿಂದಿರ್ತೇನೆ ಅನ್ನುವಂಥ ಮಾತು ಬಂದಂಥ ಸಂದರ್ಭದೊಳಗೆ ತಾಲೂಕದೊಳಗೆ ವಿಶೇಷವಾಗಿ ಯಾರೂ ಬೆಂಬಲ ಇಲ್ಲಪ್ಪ, ಯಾರು ಬೇಕಾದಾರು ಕೊಡ್ರಿ, ನಮ್ಮ ತಮ್ಮನಂತೇನೂ ಇಲ್ಲ, ಯಾರು ಬೇಕಾದಾರು ಕೊಡಂತ ನಾವು ಹೇಳಿದ್ವು. ಹಿರಿಯರು ಜಿಲ್ಲೆ ಹಿರಿಯ ಮುಖಂಡರಿಗೂ ಹೇಳಿದ್ವು. ಆ ಪ್ರಕಾರ ಅವ್ರು ಇಲ್ಲಿ ಬಿಟ್ಟು ಕೊಡೋಕೆ ತಯಾರಾಗಲಿಲ್ಲ. ಅದಕ್ಕೆ ಇವತ್ತು ನಮ್ಮ ತಾಲೂಕದೊಳಗೆ 37 ಸೊಸೈಟಿ ಆಗ್ಯಾವ. ಹೆಚ್ಚಿನ ಸೊಸೈಟಿ ಮಾಡಲಿಕ್ಕೆ ನಮ್ಮ ತಮ್ಮನ ಇವತ್ತು ಪ್ರಾಮಾಣಿಕ ಪ್ರಯತ್ನ ಮಾಡಿ ಕೇಸಿ ಬರೋ ದಿನಮಾನದಲ್ಲಿ ಈಗಾಗಲೇ ನಾಲ್ಕು ಬಾರಿ ಚುನಾವಣೆ ಒಳಗೆ ನಾವೇ ಮಹಾದೇವಪ್ಪ ಯಾದವಾಡ, ಮಲ್ಲಣ್ಣ ಯಾದವಾಡ ಇದ್ದಂಥ ಸಂದರ್ಭದೊಳಗೆ ನಾವು ಆಶೀರ್ವಾದ ಮಾಡಿದೆವು. ಇವತ್ತು ಜನರು ಇವತ್ತು ನಮ್ಮ ತಾಲೂಕದೊಳಗೆ ಇಲ್ಲ ನೀವೇ ನಿಂದ್ರಿ, ನಿಮ್ಮ ತಮ್ಮನ ಕೊಡ್ರಿ ಅಂತ ಹೇಳಿ ಕೇಸಿ ಅಂತಂಥ ಸಂದರ್ಭದೊಳಗೆ ನಾವು ಇವತ್ತು ರೆಡಿ ಮಾಡೀವು. ನಾವು ತ್ರಿಕೋಣ ನಮ್ಮ ತಾಲೂಕು ತ್ರಿಕೋಣ ಸ್ಪರ್ಧೆಯೊಳಗೆ ನಾವು ಗೆದ್ದೇ ಗೆಲ್ತೀವಿ ಅಂತ ನನಗೆ ವಿಶ್ವಾಸ.
ಸರ್, ಬೆಳಗಾವಿ ಜಿಲ್ಲಾ ನಾಯಕರು ಪ್ರತಿ ಸರಿ ನಿಮ್ಮ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅವಕಾಶ ಇದ್ದಾಗ ನಿಮ್ಮನ್ನು ಕರೀತಾರೆ, ನಿಮ್ಮನ್ನ ಬಳಕೆ ಮಾಡ್ಕೊಳ್ತಾರೆ. ಅದಾದ ಮೇಲೆ ನಿಮ್ಮ ಏನಾದ್ರೂ ಇದ್ರೆ ಕೂಡ ಅವಾಗ ಅಲ್ಲಿ ಕೂಡ ಕನ್ಸಿಡರ್ ಮಾಡೋದಿಲ್ಲ.
ಅಲ್ಲಲ್ಲ, ಇಲ್ಲಿ ಅನ್ಯಾಯ ಮಾಡ್ತಾರಂತ ನಾ ಈಗ ಸಂದರ್ಭ ಅಲ್ಲ, ಹೇಳುವಂಥ ಮಾತು ಸಂದರ್ಭದಲ್ಲ. ಬಂದದ್ದು ಸಂದರ್ಭ ಒಂದು ಹೇಳ್ತೇನೆ ನಾನು.
ಆಗಿದೆ, ಅನ್ಯಾಯ ಅಂತೂ ಆಗಿದೆ.
ಅಲ್ಲ ಅಲ್ಲ, ನಾ ಅನ್ಯಾಯ ಅಂತ ನಾ ಹೇಳಕ್ಕೆ ಹೋಗೋದು ಈ ಸಂದರ್ಭದಾಗ ಹೇಳುವಂಥ ಮಾತಲ್ಲ ಅದು. ಈ ಸಂದರ್ಭದಾಗ ಹೇಳಬಾರ್ದು. ನಾವು ಎಲ್ಲರೂ ಒಳ್ಳೆಯವರು ಅಂತ ಕೇಸಿ ನಾವು ನಾಮಿನೇಷನ್ ಕೊಟ್ಟಿವಿ ಇವತ್ತು.
ಮಹಾದೇವಪ್ಪ ಯಾದವಾಡ ಅವ್ರ ಶಕ್ತಿ ಏನ್ ಅನ್ನೋದು ಈ ಚುನಾವಣೆ 19ನೇ ತಾರೀಕಿಗೆ ಗೊತ್ತಾಗತ್ತೆ. ಹಂಗ
ದೇವರ ಆಶೀರ್ವಾದದಿಂದ, ನಿಮ್ಮಂಥರ ಆಶೀರ್ವಾದದಿಂದ ಎಲ್ಲ ನೋಡೋಣ ಏನಾಕೈತಿ. ನಮಗೆ ವಿಶ್ವಾಸ ಅಂತ ಐತಿ.
ರಮೇಶ್ ಕತ್ತಿ ಅವ್ರನ್ನ ಏನಾದ್ರೂ ಸಂಪರ್ಕ ಮಾಡಿದ್ರ ಸರ್?
ಯಾರೂ ಸಂಪರ್ಕ ಇಲ್ಲ. ನಾನು 2 ಬಾರಿ ಶಾಸಕನಾಗಿ ಮತ್ತೊಬ್ಬರ ಸಂಪರ್ಕ ಯಾಕೆ ಮಾಡೋಕೆ ಹೋಗಲ್ಲ. ನಾನು ನನ್ನ ತಾಲೂಕು ನನ್ನ ಜವಾಬ್ದಾರಿ ನಾನು ತೊಗೊಂಡು ಮೊನ್ನೆ ಶುಗರ್ ಫ್ಯಾಕ್ಟ್ರಿ ಒಳಗೆ ಧೈರ್ಯದಿಂದ ಎದುರಿಸಿದ್ವು, ಬಹುಮತ ಬಂತು. ಇದನ್ನು ಧೈರ್ಯದಿಂದ ಎಬ್ಬಿಸ್ತೀವಿ, ಏರಿಸಿ.
ಹೊರಗಿನವ್ರಿಗೆ ಅವಕಾಶ ಕೊಡಂಗಿಲ್ಲ, ಹೊರಗಿನವ್ರಿಗೆ ಅವಕಾಶ ಕೊಡಂಗಿಲ್ಲ.
ಹಾಂ, ಎಲ್ಲ ಹೊರಗಿನಾರು ನಮ್ಮ ಜಿಲ್ಲೆ ಮುಖಂಡರು ನಾನು ಹೇಳಕ್ಕೆ ಹೋಗೋದಿಲ್ಲ.
ರಾಮದುರ್ಗ
ಹೊರಗಿನಾರು ಒಳಗಿನಾರು ಏನು ನಮ್ಮ ತಾಲೂಕದಾಗ ಆಗಿಲ್ಲ, ಅದು ನಮ್ಮ ತಾಲೂಕದಾಗ ಆಗಿಲ್ಲ. ನಾವು ಇವತ್ತು ನಮ್ಮ ತಾಲೂಕದ ಡಿಸಿಷನ್ ತೊಗೊಳ್ಳೋರು ನಾವು,
ಸಹೋದರನ ಗೆಲ್ಸೊಂಬರೋ ಜವಾಬ್ದಾರಿ
ಜವಾಬ್ದಾರಿ ನಮ್ದು ಐತಿ.
ಗೆಲ್ಲಿಸ್ತೀರಿ.
ಗೆಲ್ಲಿಸ್ತೀವಂತ ವಿಶ್ವಾಸದಿಂದ ಹೇಳ್ತೀವಿ ಇವತ್ತು. Thank you, ನಮಸ್ಕಾರ.
Yes sir. ನಾಮಪತ್ರ ಸಲ್ಲಿಕೆ ಮಾಡಿದ್ರಿ,
ಎಸ್ ಸರ್, ನಾಮಪತ್ರ ಸಲ್ಲಿಕೆ ಮಾಡಿದೆ.
ಏನ್ ಸರ್ ಈ ಉದ್ದೇಶ ಏನು?
ನಮ್ಮ ತಾಲೂಕಿನ ರೈತ ಬಾಂಧವರು ಒತ್ತಾಯದ ಮೇರೆಗೆ ನಾನು DCC bank ಎಲೆಕ್ಷನ್ಗೆ ನಿಂತ್ಕೊಂಡಿದ್ದೀನಿ. ನಾನು ಗೆಲ್ತೀನಿ ಅಂತ 100ಕ್ಕೆ 100% ಭರವಸೆ ಇದೆ, ನಿಂತ್ಕೊಂಡಿದ್ದೀನಿ.
ಸರಿ,
ಸರ್, ಈಗ ಮೂರು ಟೀಮಲ್ಲಿ ನಾಮಪತ್ರ ಸಲ್ಲಿಕೆ ಮಾಡ್ತಾರೆ.
ಮೂರು ಟೀಮ್ ಯಾವುದಾದ್ರು ನಂಗೆ ಗೊತ್ತಿಲ್ಲ, ನೀವೇ ಹೇಳ್ಬೇಕು.
ಈಗ ಮಹಾದೇವಪ್ಪ ಯಾದವ್ ಅವ್ರ ಸಹೋದರರು ಕೂಡ ಸ್ಪರ್ಧೆ ಇವತ್ತು ನಾಮಿನೇಷನ್ ಮಾಡಿದ್ದಾರೆ.
ಹಾಂ, ಮಾಡಿ.
ಇನ್ನೊಂದ್ ಕಡೆ ಧವನ್ ಅವರು 11ನೇ ತಾರೀಕು ನಾಮಿನೇಷನ್ ಮಾಡ್ತಾರೆ ಅನ್ನುವಂಥದ್ದು ಬಾಲಚಂದ್ರ ಜಾರಕಿಹೊಳಿ ಪೆನಲ್ದಿಂದ.
ಓಕೆ,
ಸೊ ನಿಮ್ದು ಸ್ವತಂತ್ರನಾ ಪೆನಲ್ ಏನಾದ್ರು?
ನಮ್ಮದು ಸಿದ್ದರಾಮಯ್ಯ ಪ್ಯಾನೆಲ್ ನಮ್ಮದು. ನಾವು ಯಾರ ಪ್ಯಾನಲ್ ಇಲ್ಲ, ಸಿದ್ದರಾಮಯ್ಯ ಪ್ಯಾನಲ್.
ಸರ್, ಏನ್ ಸರ್ ಬೆಳಗಾವಿ ರಾಜಕಾರಣದಲ್ಲಿ ಈ ಅಡ್ಜಸ್ಟ್ಮೆಂಟ್ ಅನ್ನೋದು ಬಹಳಷ್ಟು ಇದಾಗ್ತಾ ಇದೆ, ಪಕ್ಷಕ್ಕೆ ಮೀರಿ.
ಅದು ನಾನು ಹೇಳಲೇಬೇಕಾದ್ರೆ ಎಲ್ಲರಿಗೂ ಗೊತ್ತಿದೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸು ಅಂತ. ನಾವು ಯಾವ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸು ನಮಗೂ ಸಂಬಂಧ ಇಲ್ಲ. ನಾವು ಸ್ವತಂತ್ರವಾಗಿ ಸಿದ್ದರಾಮಯ್ಯ ಪಕ್ಷದಿಂದ ನಿಂತ್ಕೊಂಡಿದ್ದೀವಿ.
ರಾಮದುರ್ಗದಲ್ಲಿ ಜಾರಕಿಹೊಳಿ ಪೆನಲ್ದಿಂದ ಧವನ್ ಅವರು ಸ್ಪರ್ಧೆ ಮಾಡ್ತಾ ಇರುವಂತ
ನಿಂತ್ಕೊಳ್ಳಿ, ಧವನ್ ಅವ್ರ ಪ್ಯಾನಲ್ ನಿಂತ್ಕೊಳ್ಳಿ ಇವರು, ನಾವು ಸಿದ್ದರಾಮಯ್ಯ ಪ್ಯಾನಲ್ಲು, ಜಾರಕಿಹೊಳಿ ಪ್ಯಾನಲ್ ನಿಂತ್ಕೊಳ್ಳಿ, ಬೇರೆ ಯಾವ್ದಾದ್ರು ಪ್ಯಾನಲ್ಗಳು ನಿಂತ್ಕೊಳ್ಳಿ, ನಮಗೂ ಸಂಬಂಧ ಇಲ್ಲ. ನಾವು ಸ್ವತಂತ್ರವಾಗಿ ನಮ್ಮ ರೈತರು, ನಮ್ಮ ರಾಮದುರ್ಗ ತಾಲೂಕಿನ ಎಲ್ಲ ಹಿರಿಯರ ಆಶೀರ್ವಾದದಿಂದ ನಾವು ನಿಂತ್ಕೊಂಡಿದ್ದೀವಿ.
ಸರ್, ಈಗ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಂತೆ ನಿಮ್ಮದೇ ಪಕ್ಷದವರು ಲೀಡರ್ಗಳು ಕೂಡ ನಿಮ್ಮ ವಿರುದ್ಧ ನಾಳೆ ಬಂದು ಪ್ರಚಾರ ಮಾಡ್ತಾರೆ ಅಥವಾ ಸೆಳೆಯುವಂಥದ್ದನ್ನ ಮಾಡ್ತಾ ಇರುವಂಥದ್ದು
ನಮ್ಮ ಪಕ್ಷದವರೇ ಬಂದು ನಮ್ಮ ವಿರುದ್ಧ ಮಾತಾಡಿದ್ರೆ ಪಕ್ಷ ಇದೆ, ಪಕ್ಷ ಏನು ತೀರ್ಮಾನ ತಗೊತಾರೋ ಅವ್ರಿಗೆ ಗೊತ್ತಿರುತ್ತೆ, ಪಕ್ಷದವರು ಡೈರೆಕ್ಷನ್ ಕೊಡ್ತಾರೆ.
ಬೇರೆ ಬೇರೆ ಕ್ಷೇತ್ರದಲ್ಲೂ ಹಂಗಾಗ್ತಾ ಇದೆ. ನೀವೊಬ್ರು ಸೀನಿಯರ್ ಲೀಡರ್ ಅದಿರಿ, ಬೆಳಗಾವಿ ಜಿಲ್ಲಾ ರಾಜಕಾರಣದ ಬಗ್ಗೆ ಏನಾದರೂ ಮೇಲ್ನವ್ರ ಗಮನಕ್ಕೆ ತಂದಿದ್ದೀರಾ?
ಬೆಳಗಾವಿ ಜಿಲ್ಲಾ ರಾಜಕೀಯದ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ನಾನು ಮೊದಲಿಂದ ಕೂಡ ನಾನು ಪ್ರಧಾನ ಕಾರ್ಯದರ್ಶಿ ಕಾಂಗ್ರೆಸ್ ಆಫೀಸ್ ಇದ್ದ ಕೂಡ ಬೆಳಗಾಂ ಪಾಲಿಟಿಕ್ಸ್ ಬಂದಿಲ್ಲ. ನಾನು ಮೊದಲಿಂದ ರಾಜ್ಯದ ಪಾಲಿಟಿಕ್ಸ್ ಮಾಡ್ಕೊಂಬಂದಿದ್ದೀನಿ, ಮುಂದೆನೂ ಕೂಡ ರಾಜ್ಯದ ಪಾಲಿಟಿಕ್ಸ್ ಮಾಡ್ಕೊಳ್ತೀನಿ. ಬೆಳಗಾಂ ಜಿಲ್ಲೆ ತಾಲೂಕು ಲೆವೆಲ್ ನಾನು ರಾಜಕೀಯ ಮಾಡೋದಿಲ್ಲ ಮೊದಲಿಂದ.
ಈ ತ್ರಿಕೋನ ಸ್ಪರ್ಧೆ ಆಗ್ತಾ ಇರುವಂಥದ್ದು, ಸೊ ಅಶೋಕ್ ಪಟ್ಟಣ್ ಅವ್ರಿಗೆ ಅನುಕೂಲ ಇದೆಯಾ ಇದು?
ತ್ರಿಕೋಣ ಸ್ಪರ್ಧೆ ಆದರೂ ಗೆದ್ದೇ ಗೆಲ್ತೀನಿ, ಡೈರೆಕ್ಟ್ ಆದರೂ ಗೆದ್ದೇ ಗೆಲ್ತೀನಿ ಅಂತ ನನಗೆ ಭಾಳ ಆಸೆ ಇದೆ.
ಅವಿರೋಧ ಆಯ್ಕೆಗೆ ಏನೋ ಪ್ರಯತ್ನ ಮಾಡ್ತಾರೆ.
ಪ್ರಯತ್ನ ಬೇರೆಯವರೆಲ್ಲ ಮಾಡ್ತಾ ಇದ್ದಾರೆ, ಅವಿರೋಧ ಮಾಡಬೇಕು ಅಂತ ಎಲ್ಲ ಬೇರೆ ಬೇರೆ ಮಾಡ್ತಾ ಇದ್ದಾರೆ. ನೋಡೋಣ, ಅವಿರೋಧ ಆದರೆ ನಮ್ಮ ತಾಲೂಕಿಗೂ ಒಳ್ಳೇದು, ನಮ್ಮ ಜಿಲ್ಲೆಗೂ ಒಳ್ಳೇದು.
Thank you.
Thank you, ನಮಸ್ಕಾರ.
ಪಟ್ಟಣ ಅವರಿಗೆ.